ಅದರಲ್ಲೂ ಮುಳಬಾಗಿಲಲ್ಲಿ ಕನಿಷ್ಠ ನಲವತ್ತು ನಲವತ್ತೈದು ಸಾವಿರಕ್ಕೂ ಹೆಚ್ಚಿನ ಮತ ಬಹುಮತವನ್ನ ಹೆಚ್ಚಿನ ರೀತಿಯಲ್ಲಿ ಕೊಡಬೇಕು ಅಂತಕ್ಕಂಥ ಮನವಿಯನ್ನು ಯಾಕೆ ಮಾಡ್ತಾ ಇದ್ದೇನೆ ಅಂದ್ರೆ, ಇಲ್ಲಿ ಬೇರೆ ಒಂದು ನನ್ನ ಸ್ನೇಹಿತ ಸವಾಲ್ ಹಾಕ್ಬಿಟ್ಟ ಅವನೀಗ ನಿಮ್ಮಲ್ಲಿ ಮನವಿ ಮಾಡಿದ್ದೇನೆ. ಅವನೇನ್ ಹೇಳಿದ, ಈಗ ಬೇರೆ ವಿಧಾನಸಭಾ ಕ್ಷೇತ್ರಗಳಿಗಿಂತ ನಾನು ಹೆಚ್ಚಿನ ಬಹುಮತವನ್ನು ಕೊಡಿಸ್ತೇ ಇದ್ದರೆ ಅಣ್ಣ, ನಾನು ನಿಮ್ಮ ಮನೆ ಮೆಟ್ಲತ್ತಲ್ಲ ಅಂತಕ್ಕಂಥ ಪದ ಬಳಸ್ಬಿಟ್ಟಿದ್ದೇನೆ. ಕೈ ಜೋಡಿಸಿ ಮನವಿ ಮಾಡ್ತೇನೆ. ನನಗೆ ಅವನು ಬೇಕು, ನನಗೆ ಯುವಕರ ಶಕ್ತಿ ನನಗೆ ಬೇಕಾಗಿದೆ. ದಯವಿಟ್ಟು ಯಾವುದೇ ಕಾರಣಕ್ಕೂ ಅವನು ಏನು ನಿಮ್ಮನ್ನ ನಂಬಿ ಮುಳಬಾಗಿಲಿನ ಜನತೆಯನ್ನ, ಮುಳಬಾಗಿಲಿನ ನಮ್ಮ ಕಾರ್ಯಕರ್ತರನ್ನ, ನಮ್ಮ ಮುಖಂಡರುಗಳನ್ನ ನಂಬಿ ಅತ್ಯಂತ ಆತ್ಮವಿಶ್ವಾಸದಲ್ಲಿ ಎಲ್ಲಾ ವಿಧ ಎಂಟು ವಿಧಾನಸಭಾ ಕ್ಷೇತ್ರಕ್ಕಿಂತ ನಾನು ಹೆಚ್ಚಿನ ಲೀಡನ್ನ ತಂದು ಕೊಡ್ತೀನಿ, ಇಲ್ಲದೆ ನಿಮ್ಮ ಮನೆ ಬಾಗಿಲತ್ತಲ್ಲ ಅಂತಕ್ಕಂಥ ಪದ ಏನಿದೆ ನಿಮ್ಮ ಕೈಲಿದೆ ಜವಾಬ್ದಾರಿ. ದಯವಿಟ್ಟು ಉಳಿಸ್ಕೊಡಿ ಅಂತೇಳಿ ನಿಮ್ಮಲ್ಲಿ ನಾನು ಕೈ ಜೋಡಿಸಿ ಮನವಿ ಮಾಡಿ ಎಲ್ಲಾ ನಮ್ಮ ಮುಖಂಡರುಗಳಿದ್ದೀರಿ, ನಿಮ್ಮೆಲ್ಲರ ಒಂದು ಶ್ರಮ, ನಿಮ್ಮ ಆಶೀರ್ವಾದ ನಮ್ಮ ಅಭ್ಯರ್ಥಿ ಮೇಲೆ ಇರಲಿ ಅಂತಕ್ಕಂಥ ಮಾತನ್ನ ನಾನು ಮನವಿ ಮಾಡಿ ಆ ಭಗವಂತ ನಿಮ್ಮೆಲ್ಲರಿಗೂ ಒಳ್ಳೆಯದು ಮಾಡಿ. ಕೋಲಾರ ಚಿಕ್ಕಬಳ್ಳಾಪುರಕ್ಕೆ ಒಂದು ನಿಮಗೆ ಮಾತು ಕೊಡ್ತೇನೆ, ಮುಂದಿನ ಐದು ವರ್ಷದಲ್ಲಿ ಎಲ್ಲಾ ರೀತಿಯ ನೀರಾವರಿಯ ಸೌಲಭ್ಯಗಳನ್ನ ತಂದುಕೊಡ್ತಕ್ಕಂಥದ್ದು ನನ್ನ ಜವಾಬ್ದಾರಿ. ನನ್ನ ಮೇಲೆ ವಿಶ್ವಾಸ ಇಡಿ. ನಿಮ್ಮೆಲ್ಲರಿಗೂ ನನ್ನ ವಂದನೆಗಳು.
ಮಾಲಾರ್ಪಣೆ.